Hello, ನಮಸ್ಕಾರ ಎಲ್ರಿಗೂ. ನಾನು Gayathri, welcome to my channel Gayu's Glitz. Actually ಇವತ್ತು ಸಡನ್ನಾಗಿ vlog ಸ್ಟಾರ್ಟ್ ಮಾಡಿದೆ. ಕಾರಣ ಒಂದು ಇಂಪಾರ್ಟೆಂಟ್ ವಿಷಯನ ನಿಮ್ಮ ಹತ್ರ ಹಂಚ್ಕೋಬೇಕಿತ್ತು. ನಾಳೆ ನಾಡ್ದಂತೂ ಇನ್ನೂ ಇಂಟ್ರೆಸ್ಟಿಂಗ್ ವ್ಲಾಗ್ಸ್ ಬರುತ್ತೆ ನಿಮಗೆ. ಇವತ್ತೇನಂದರೆ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಯಲ್ಲಿ ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳಿಗೆ ನಾವು ಒಂದು ಪ್ಲ್ಯಾಟ್ಫಾರ್ಮ್ನ ಕ್ರಿಯೇಟ್ ಮಾಡಿಕೊಟ್ಟಿದ್ದೀವಿ. ನಾನು ಸಪೋರ್ಟ್ ಮಾಡ್ತೀನಿ, ಅವ್ರು ಬಿಸ್ನೆಸ್ ಮಾಡ್ತಾರೆ, ಒಪ್ಕೊಳ್ಳೋಣ. ಇದು ಇನ್ಸ್ಪಿರೇಷನ್ ಎಷ್ಟು ಮಟ್ಟಿಗೆ ಮಕ್ಕಳು ಕೂಡ ಇನ್ಸ್ಪೈರ್ ಆಗಿದ್ದಾರೆ ಅಂತ ಹೇಳೋಕ್ಕೆ ಖುಷಿ ಆಗುತ್ತೆ. ಈಗ ಡಿಗ್ರಿ ಒಳ್ಳೆ ಎಜುಕೇಷನ್, ಎಂಜಿನಿಯರಿಂಗ್ ಮುಗಿಸಿನೋ ಡಿಗ್ರಿ ಮುಗಿಸಿನೋ ಒಳ್ಳೆ ಎಜುಕೇಷನ್ ಮುಗಿಸ್ಕೊಂಡಿರುವಂಥ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಯ ಆಲ್ರೆಡಿ ಇರುವಂಥವರ ಮಗಳು ಅವಳು ಅವಳೇ ಕೂಡ ಅವಳು ಕೂಡ ತಾನು ಸ್ವಾವಲಂಬಿ ಆಗಬೇಕು, ಜಾಬ್ ಸಿಗೋ ತನಕ ಒಳ್ಳೆ ಅವಳಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ಕಿ ಒಳ್ಳೆ ಜಾಬ್ ಅವಳಿಗೆ ಸಿಗೋ ತನಕನೂ ಟೈಮ್ ವೇಸ್ಟ್ ಮಾಡಬಾರ್ದು. ಎಜುಕೇಷನ್ ಕಂಪ್ಲೀಟ್ ಆಗುತ್ತೆ ಅಂದ ತಕ್ಷಣ ನಾನು ಅರ್ನ್ ಮಾಡಬೇಕು, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು ಅಂತ ಒಂದು ಡಿಸಿಷನ್ನ ತಗೊಂಡಿದ್ದಾಳೆ. ತುಂಬ ಖುಷಿ ಆಗುತ್ತೆ ಇದೆಲ್ಲ. ಸೊ ಅವಳು ಆಯ್ಕೆ ಮಾಡ್ಕೊಂಡಿರೋ ಫೀಲ್ಡೇ ಡಿಫ್ರೆಂಟ್. ನಮ್ಮಲ್ಲಿ ನಿಮಗೆ ಗೊತ್ತು, ಸೋಪ್ ಸಿಕ್ಕತ್ತೆ, ಕ್ರೀಮ್ ಸಿಗುತ್ತೆ, ಕಾಸ್ಮೆಟಿಕ್ಸು, ಶ್ಯಾಂಪು, ಸೀರೆ, ಬ್ಲೌಸು, ಎ ಟು ಝಿ ಹೆಣ್ಮಕ್ಳಿಗೆ ಎಲ್ಲ ಸಿಕ್ಕತ್ತೆ. ಸೊ ಅದೇ ಥರ ಇವಾಗ ಹೆಣ್ಮಕ್ಳಿಗೋಸ್ಕರ ಪೌಚಸ್ಸು, ಕ್ಲಚ್ಚು, ಹ್ಯಾಂಡ್ ಪರ್ಸು, ಅಂದರೆ ಕ್ಲಚಸ್ಸೇ, ಪೋಟ್ಲಿಗಳು, sling bags, tote bags, hand bags, ಈ ಥರ ಹೆಣ್ಮಕ್ಳಿಗೋಸ್ಕರ ಬ್ಯಾಗ್ಸ್ನ ನಾನು ಒಂದು ತಲುಪಿಸ್ಬೇಕಂತ ಅಂದ್ಕೊಂಡಿದ್ದೀನಿ ಆಂಟಿ ಅಂದಾಗ ನಂಗೆ ಭಾಳ ಖುಷಿ ಆಯಿತು ನಿಜವಾಗ್ಲೂ. ಹೌದು, ಮುಂದೆ ಬರಬೇಕು. ಏನಂದರೆ ಓದಿದ ತಕ್ಷಣ ನಮ್ಗೆ ಜಾಬ್ ಬೇಕು, ಜಾಬ್ ಬೇಕು, ಜಾಬ್ ಸಿಕ್ಕಿಲ್ಲ ಅಂತ ಡಿಪ್ರೆಷನ್ಗೆ ಹೋಗೋದಕ್ಕಿಂತ ಒಂದು ಬಿಸ್ನೆಸ್ ಪ್ಲ್ಯಾಟ್ಫಾರ್ಮಿಗೆ ಬರೋದು ಭಾಳ ಒಳ್ಳೆಯ ಆಯ್ಕೆ. ಹಾಗೆ ಇದೇ life ಅಲ್ಲ, ಇದನ್ನ ಒಂದು ಪಾರ್ಟ್ ಟೈಮ್ ಆಗಿ ಇಟ್ಕೊಂಡು ನೆಕ್ಸ್ಟ್ ಅವ್ರಿಗೆ ಜಾಬ್ ಸಿಕ್ಕಾಗ ಜಾಬ್ ಕೂಡ ಕಂಟಿನ್ಯೂ ಮಾಡ್ಬೋದು. ಒಳ್ಳೆ ಆಯ್ಕೆ ಅಲ್ವಾ? ಸೊ ಈ ಥರ ನಮ್ಮ ಹರಿಪ್ರಿಯಾ ಅವರ ಮಗಳು ಭೂಮಿಕಾ ಭೂಮಿಕಾ ಅವಳು ಲಕ್ಸ್ ಲೂಮ್ ಅನ್ನೋ ಒಂದು ಬ್ರ್ಯಾಂಡನ್ನ ಇಟ್ಕೊಂಡೆ. ಲಕ್ಸ್ ಲೂಮ್ ಅನ್ನೋ ಬ್ರ್ಯಾಂಡಲ್ಲಿ ನಮಗೆ ಎಲ್ಲ ರೀತಿಯ ಬ್ಯಾಗ್ಸ್, ಓಕೆ, ಪೋಟ್ಲಿ ಗೊತ್ತಿರುತ್ತೆ ನಿಮಗೆ, ಕ್ಲಚಸ್ಸು. ನಮಗೆ ರೇಷ್ಮೆ ಸೀರೆ ಉಟ್ಟು ಫಂಕ್ಷನಿಗೆ ಹೋದ ತಕ್ಷಣ ಒಳ್ಳೆ ಪೋಟ್ಲಿ ಬೇಕು, ಅಥವಾ ಹ್ಯಾಂಡ್ ಕ್ಲಚ್ ಮಿಣಮಿಣ ಅನ್ನೋ ಒಂದು ಗ್ಲಿಟರ್ ಆಗಿರೋಂಥ ಒಂದು ಕ್ಲಚ್ ಬೇಕು ಅಂತ ಅನ್ಸುತ್ತೆ. ಅಥವಾ ಯಾವುದೋ ಒಂದು ಮೀಟಿಂಗು ಅಥವಾ ಒಂದು ಅಫಿಷಿಯಲ್ ಫಂಕ್ಷನ್ಗೆ ಹೋದಾಗ ಡೀಸೆಂಟ್ ಆಗಿರೋ ಒಂದು ಸೈಡ್ ಬ್ಯಾಗ್ ಬೇಕು ಅನ್ಸುತ್ತೆ, ಅಥವಾ ಒಂದು ಹ್ಯಾಂಡ್ ಪರ್ಸ್ ಬೇಕು ಅನ್ಸುತ್ತೆ. ಅದೇ ತುಂಬ ಚಿಕ್ಕ ಶಾಪಿಂಗ್ ಇದೆ ಅಂತ ಹೋದಾಗ ಒಂದು ಟೋಟ್ ಬ್ಯಾಗ್ ಇದ್ರೆ ಎಲ್ಲ ತುಂಬ್ಕೊಂಡ್ ಬಂದ್ಬಿಡ್ಬೋದು, ಒಂದರಲ್ಲೇ ಎಲ್ಲ ಇಟ್ಕೊಂಡು ಹೋಗ್ಬೋದು. ಸೊ ಹೆಣ್ಮಕ್ಳು ನಾವು ಎಷ್ಟೊಂದು ವೆರೈಟೀಸ್ನ ಎಕ್ಸ್ಪೆಕ್ಟ್ ಮಾಡ್ತೀವಲ್ಲ, ಅಷ್ಟು ವೆರೈಟೀಸ್ನ ಅವಳು ನಮಗೆ ತಲುಪಿಸೋ ಒಂದು ವ್ಯವಸ್ಥೆ ಮಾಡ್ತಾಳೆ. ಇನ್ನು ಮುಂದಕ್ಕೆ ಅವಳ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ಮಾಡಿ. ಆನ್ಲೈನ್ ಕೂಡ ಇರುತ್ತೆ. ಆನ್ಲೈನ್ ನಿಮಗೆ ತೋರಿಸ್ಬೇಕಂದ್ರೆ ಸ್ವಲ್ಪ ದಿನ ವೆಯ್ಟ್ ಮಾಡಬೇಕು, because ನಾನು ವಿಡಿಯೋ ಶೂಟ್ ಮಾಡೋಕ್ಕೆ ಬ್ಯಾಂಗ್ಳೂರ್ಗೆ ಹೋಗಲೇಬೇಕು, ಹೋಗಿಲ್ಲ. ಆದರೆ ನಮ್ಮ ಈ ಸಲ ಮಲ್ಲೇಶ್ವರಮಲ್ಲಿರುವಂಥ ಈವೆಂಟ್, ಯಾರೋ ಒಬ್ರು ಕೇಳ್ತಾ ಇದ್ರಿ ಈವೆಂಟ್ ಅಂದರೆ ಏನು ಮ್ಯಾಮ್ ಅಂತ. ಪಾಪ ಹೊಸ ಸಬ್ಸ್ಕ್ರೈಬರ್ ಇರಬೇಕು.
Yes ma'am, this is for you. ನಾನು ಇಲ್ಲಿ ತನಕ ಎಷ್ಟು ಜನನ ಪ್ರಮೋಟ್ ಮಾಡಿದ್ದೀನಲ್ಲ, ಸೊ ನನ್ನ ಚಾನಲಲ್ಲಿ ಯಾವುದೇ ಪೇಯ್ಡ್ ಪ್ರಮೋಷನ್ಸ್ ಇರಲ್ಲ. ಪ್ರಮೋಷನ್ಸ್ ಇರುತ್ತೆ, ಏನಂದರೆ ಯಾರಿಗೆ ತುಂಬ ಅವಶ್ಯಕತೆ ಇದೆ ಅವ್ರಿಗೆ ನಾವೇ ಹುಡುಕೊಂಡೋಗಿ ಪ್ರಮೋಷನ್ ಮಾಡಿದ್ದಿದೆ. ಸೊ ಈ ಥರ ಪ್ರಮೋಟ್ ಮಾಡಿರೋ ಹೆಣ್ಮಕ್ಳು ಎಲ್ಲರನ್ನೂ ಕರೆಸ್ಬಿಟ್ಟು ಒಂದೇ ವೇದಿಕೆಯಲ್ಲಿ ಅವರ ಸ್ಟಾಲ್ ಹಾಕ್ಸ್ಬಿಟ್ಟು ಒಂದು ಸಂತೆ ಅಂದ್ಕೊಳ್ಳಿ, ಒಂದು ಮೇಳ ಅಂತಲೂ ಅಂದ್ಕೊಳ್ಳಿ, ಅಲ್ಲಿ ಸ್ಟಾಲ್ಸ್ನ ಹಾಕ್ಸ್ಬಿಟ್ಟು ವ್ಯಾಪಾರ ಮಾಡೋದು. ಸಬ್ಸ್ಕ್ರೈಬರ್ಸ್ ಎಲ್ಲರಿಗೂ ಇನ್ವಿಟೇಷನ್ ಇನ್ವೈಟ್ ಮಾಡೋದು, ಒಂದು ಇನ್ವಿಟೇಷನ್ ಇರುತ್ತೆ, ಅವ್ರು ಬರ್ತಾರೆ, ಇಡೀ ದಿನ ನಮ್ಮೆಲ್ಲ ಸ್ಟಾಲ್ಸ್ನ ವಿಸಿಟ್ ಮಾಡಿ, ನಮ್ಮನ್ನು ಭೇಟಿ ಮಾಡಿ, ಅಮ್ಮನ್ನ ಭೇಟಿ ಮಾಡಿ, ಅಲ್ಲಿ ಊಟ ಮಾಡಿಕೊಂಡು ಶಾಪಿಂಗ್ ಮಾಡಿಕೊಂಡು ಹೋಗ್ತಾರೆ. ಸೊ this is event. ಇದು ನಮ್ಮ ಐದನೇ ಈವೆಂಟ್. ತುಂಬ ಹೆಮ್ಮೆ ಅನ್ಸುತ್ತೆ, ತುಂಬ ಖುಷಿ ಆಗುತ್ತೆ, ತೃಪ್ತಿ ಅನ್ಸುತ್ತೆ. ಐದು ಹೆಜ್ಜೆ ಇಟ್ಟಿದ್ದೀವಿ ಈ ಒಂದು ಹೊಸ ಎಕ್ಸ್ಪೆರಿಮೆಂಟಲ್ಲಿ ಅಂತ, ಒಂದು ಹೊಸ ಪ್ರಯೋಗನೇ. ಯಾರು ಈ ಥರ ಪ್ರಯೋಗ ಯೂಟ್ಯೂಬ್ ಹಿಸ್ಟ್ರಿಯಲ್ಲೇ ಯಾರು ಈ ಥರ ಪ್ರಯೋಗ ಮಾಡಿಲ್ಲ. ಬಟ್ ನಾ ಕೈ ಹಾಕಿದ್ವಿ, ತುಂಬ ಸಕ್ಸಸ್ಫುಲ್ ಕೂಡ ಆಗ್ತಾನೆ ಇದ್ದೀವಿ. ಇನ್ನು ಮುಂದಕ್ಕೂ ಟಚ್ ವುಡ್ ಭಗವಂತ ಇದೇ ಥರ ಆಶೀರ್ವಾದ ಮಾಡಲಿ. ಸೊ ಇವತ್ತಿನ ಈ vlog ಕಂಪ್ಲೀಟಾಗಿ ನೋಡಿ, ನಿಮಗೆ ಹೇಗನ್ಸ್ತು ಅಂತಾನೆ ಹೇಳಿ. ಭೂಮಿಕಾನ ಲಕ್ಸ್ಲೂಮ್ ಬ್ರ್ಯಾಂಡ್ ಕೆಳಗೆ ಬರ್ತಾ ಇರುವಂಥ ಈ ಬ್ಯಾಗ್ಸ್ ನಿಮಗೆಲ್ಲ ಇಷ್ಟ ಆಯ್ತಾ? ಇಷ್ಟ ಆದರೆ ಅವಳಿಗೆ ನೀವು ಮೆಸೇಜ್ ಮಾಡಿ, ನಂಬರ್ ಡಿಸ್ಪ್ಲೇ ಕೊಟ್ಟಿದ್ದೀನಿ, ಮೆಸೇಜ್ ಮಾಡಿಬಿಟ್ಟು ಕೇಳಿ ನಿಮ್ಗೆ ಏನು ಅವಶ್ಯಕತೆ ಇದೆ ಅಂತ ತೋರಿಸ್ತಾಳೆ. ಹಾಗೆ ತುಂಬ ಕಾಸ್ಟ್ಲಿಯೆಸ್ಟ್ ಏನಲ್ಲ, ಈ ಬ್ರ್ಯಾಂಡೆಡ್ಗೆ ಹೋಗ್ಬಿಟ್ರಂತೂ ನಮಗೆ ಅಫೋರ್ಡ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಕಾಸ್ಟ್ಲಿ ಇರುತ್ತೆ. ಅದೇ ಬ್ರ್ಯಾಂಡೆಡ್ ಟೈಪೇ ಇವಳ ಹತ್ರ ಪರ್ಸ್ಗಳು ಸಿಗುತ್ತೆ ನಮಗೆ ಅಫೋರ್ಡಬಲ್ ಪ್ರೈಸಲ್ಲಿ. ಹಾಗೆ ನಮ್ಮ ಹರಿಪ್ರಿಯಾ, ನಾನು ಹೇಳ್ತಾ ಇದ್ದೆ, ಹರಿಪ್ರಿಯಾ ರೀಸೆಂಟಾಗಿ ಒಂದು ಬ್ರ್ಯಾಂಡ್ ಹೆಸರು ಹೇಳಲ್ಲ, ಮೇಕಪ್ ರಿಮೂವರ್ನ ತಂದೆ. ನನಗೆ ಅವಾಗ ಅನಿಸ್ತು ಇದು ಕೂಡ ನಮ್ಮ ಕೆಮಿಕಲ್ ಫ್ರೀ ಆಗಿ ಸಿಕ್ಬಿಟ್ಟಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಅದೇನು ದೊಡ್ಡದು ಮ್ಯಾಮ್, ಆರಾಮಾಗಿ ಮಾಡ್ಬೋದು ಅಂದಾಗ ನಾನು ಹೇಳಿದೆ ಮಾಡಿ ಹರಿಪ್ರಿಯಾ. ಮೇಕಪ್ ರಿಮೂವರು ಎಷ್ಟೋ ಜನ ರಾತ್ರಿ ಹೊತ್ತು ಮುಖ ತೊಳ್ಕೊಳ್ಳೋಕ್ಕೆ ಸೋಮಾರಿತನ, ಮುಖ ತೊಳ್ಕೊಳಕ್ಕೆ ಆಗಲ್ಲ, ಇಷ್ಟ ಆಗಲ್ಲ. ಆಗ ಈ ಮೇಕಪ್ ರಿಮೂವರ್ ವೈಪ್ಸು ಅಂದರೆ ಟಿಶ್ಯೂ ಟೈಪ್ ಬಂದಿರುತ್ತೆ ನಿಮಗೆ, ವೆಟ್ ವೈಪ್ಸ್ ಬರುತ್ತಲ್ಲ ಆ ಥರ, ಅದನ್ನು ತೊಗೊಂಡು ನೀವು ಕ್ಲೀನಾಗೆ ಮೇಕಪ್ನ clean ಮಾಡ್ಕೋಬೋದು. ಫೇಸ್ ಫುಲ್ clean ಆಗುತ್ತೆ, ಮಾಯಿಶ್ಚರ್ ಆಗುತ್ತೆ. ಅದರಲ್ಲಿ ಆಯಿಲ್ ಇರೋದ್ರಿಂದ ನಿಮ್ಮ ಸ್ಕಿನ್ ಮಾಯಿಶ್ಚರ್ ಆಗುತ್ತೆ. ನೀವು ಮುಖ ತೊಳೆದೇ ಇದ್ರೂ ಹಾಗೆ ಮಲಗ್ಬೋದು, ತೊಳೆದ್ರೆ ಇನ್ನೂ ಒಳ್ಳೇದು. ಬಟ್ ಕೆಮಿಕಲ್ ಆಗಿರುವಂಥ ಆ ಮೇಕಪ್ಪು ಬರೀ ಫೇಸ್ ವಾಶ್ಗೆ ಹೋಗಲ್ಲ. ಈಗ sweat sweat proof, oil proof, ಹಾಗೆ ಸಂಜೆ ತನಕ ಇರಬೇಕು ನಮಗೆ ಆ ಮೇಕಪ್ಪು ಅಂತ ಮೇಕಪ್ ಮಾಡ್ಕೊಂಡಿರ್ತಾರೆ. ಆ ಮೇಕಪ್ ಅಂತೂ ಯಾವ ಫೇಸ್ ವಾಶ್ಗೂ ನೆಟ್ಟಿಗೆ ಹೋಗಲ್ಲ. ಫಸ್ಟು ನೀವು ವೈಪಿಂದ ವೈ ಒರೆಸ್ಕೊಂಬಿಟ್ಟು ಪ್ರತಿ ರಾತ್ರಿ, ಆ ನಂತರ ನೀವು ಮುಖ ತೊಳಿಬೋದು, ತೊಳೆದನು ಮಲಗ್ಬೋದು. ಸೊ ಈ ಥರ ವೈಪ್ಸ್ನ ಹರಿಪ್ರಿಯಾ ನಮಗೆ ಲಾಂಚ್ ಮಾಡಿದ್ದಾರೆ. ಅದರದ್ದು ಒಂದು ಚಿಕ್ಕ ಕ್ಲಿಪ್ಪಿಂಗ್ ಇದೆ, ನೋಡ್ಕೊಂಡು ಬನ್ನಿ. ನನಗಂತೂ ಬೇಕು, ನಾನು ತಗೊಳ್ತೀನಿ. ನಿಮಗೂ ಅವಶ್ಯಕತೆ ಇದ್ದರೆ ದಯವಿಟ್ಟು ತಗೊಳ್ಳಿ. Because chemical free product ಸಿಗೋದೇ ಕಷ್ಟ ಈಗಿನ ಕಾಲದಲ್ಲಿ. ಹಂಡ್ರೆಡ್ ಪರ್ಸೆಂಟ್ ಕೆಮಿಕಲ್ ಫ್ರೀ ಆ ಪ್ರಾಡಕ್ಟ್ಸ್ಗಳಿಗೆ ಕೆಮಿಕಲ್ ಫ್ರೀ ಅನ್ನೋ ಒಂದು ಪದಕ್ಕೆ ನಾನು ಗ್ಯಾರಂಟಿ, ನಾನು ಅದಕ್ಕೆ ಬದ್ಧವಾಗಿರ್ತೀನಿ. ಯಾಕಂದರೆ ನಾನು ಪ್ರಮೋಟ್ ಮಾಡಿರೋರಷ್ಟು ಕಣ್ಣೆದುರಿಗೆ ಮಾಡಿ ತೋರಿಸ್ತಾರೆ. ನೀವು ಒಂದು ಕೆಲಸ ಮಾಡಿ ಡೌಟ್ ಇರೋರು ಸಡನ್ನಾಗಿ ಅವ್ರ ಮನೆಗೆ ಭೇಟಿ ಮಾಡಿ ನೋಡಿ ಯಾಕೆ ಹೇಗೆ ತಯಾರಿಸ್ತಾರೆ, ಏನೇನು ಹಾಕ್ತಾರೆ ಅಂತ ಕಣ್ಣೆದುರಿಗೆ ತೋರಿಸ್ತಾರೆ ನಿಮಗೆ. Because ಅಷ್ಟು ಕ್ವಾಂಟಿಟಿಯಲ್ಲಿ ತಂದು ಅಷ್ಟು ಕಾಸ್ಟ್ಲಿ ಪ್ರಾಡಕ್ಟ್ಸ್ನ ತಂದ್ಬಿಟ್ಟು ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ.
ನಾನು ಕೂಡ ನಿಮಗೆ ಬೀಟ್ರೂಟ್ ಕ್ರೀಮು, ಆ ಕ್ರೀಮು, ಈ ಕ್ರೀಮು ಅಂತ ತೋರಿಸ್ತೀನಲ್ಲ, ಆ ಒಂದೊಂದು ಬಾಟ್ಲ್ ಎಷ್ಟು ಕಾಸ್ಟ್ಲಿ ಇದೆ, ಅದು ಒಂದು ಸಲಕ್ಕೆ ಹೋಗಲ್ಲ, ಒಂದು ಹತ್ತು ಹದಿನೈದು ಸಲ ನಾವು ಆ ಕ್ರೀಮ್ಗಳನ್ನ ಮಾಡ್ಕೋಬೋದು. ಯಾಕಂದ್ರೆ ಡ್ರಾಪ್ ಲೆಕ್ಕದಲ್ಲಿ ನಾವು ಯೂಸ್ ಮಾಡ್ತೀವಿ. ಅದೇ ಥರ ನಾವು ಒಬ್ರಿಗೆ ತಂದ್ಕೋಬೇಕು ಅಂದ್ರೆ ಎಷ್ಟು ಕಾಸ್ಟ್ಲಿ, ಅದ್ರ ಬದಲು ಕ್ರೀಮ್ ತಗೊಳ್ಳೋದೇ ಬೆಸ್ಟು ಅಂತ ಅನ್ಸ್ಬಿಡುತ್ತೆ ಅಲ್ವಾ? ಬನ್ನಿ ವ್ಲಾಗ್ನ ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಂಪ್ಲೀಟಾಗಿ ನೋಡಿ. Because Haripriya ಹಾಗೆ ನೆಕ್ಸ್ಟ್ ಜನ್ರೇಷನ್ ಹರಿಪ್ರಿಯಾ ಅವರ ಮಗಳು ಇಬ್ರು ಕೂಡ ಈ ಸಲ ನಮ್ಮ ಈವೆಂಟಲ್ಲಿ ಸ್ಟಾಲ್ ಹಾಕ್ತಾ ಇದ್ದಾರೆ. ಈಗ ಈ ಸ್ಟಾಲ್ಗಳಲ್ಲಿ ನಿಮ್ಗೆ ಏನೇನು ಸಿಗುತ್ತೆ ಅಂತ ಆಲ್ರೆಡಿ ಗೊತ್ತಾಗಿದೆ. ಇನ್ನ ಬಾಕಿ ಉಳಿದಿರೋ ಯಾವ್ಯಾವ ಸ್ಟಾಲ್ ಇರುತ್ತೆ ಅಂತ ಕೂಡ ಪುಟ್ಟದಾಗಿ ಒಂದು ಇನ್ಫಾರ್ಮೇಶನ್ ಕೊಟ್ಬಿಡ್ತೀನಿ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಭೂಮಿಕಾ. ಮೊದಲನೇದಾಗಿ I would like to thank my parents and Gayatri ma'am for supporting me to start this new venture Lux Loom, the luxury redefine. ಲಕ್ಸುರಿಗೆ ಒಂದು ಹೊಸ ಡೆಫಿನೇಷನ್ ಕೊಡೋಣ ಅನ್ನೋ ಪ್ರಯತ್ನದಲ್ಲಿ ನಾನು ಈ ವೆಂಚರ್ನ ಸ್ಟಾರ್ಟ್ ಮಾಡಿದ್ದೀನಿ. ನಮ್ಮ ಹತ್ರ wide range of bag collection ಸಿಗುತ್ತೆ, from hand bag, clutches, satchel bag and many more. ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಬನ್ನಿ ಪಟ್ಪಟ ಅಂತ ಈ ಕಲೆಕ್ಷನ್ಸ್ಗಳನ್ನ ನೋಡೋಣ. ಪೋಟ್ಲೀಸಲ್ಲಿ ನಾಲ್ಕು ವೆರೈಟೀಸ್ ಇದೆ: stone work, sequins, velvet and pot potli. Stone potli ತಗೊಳ್ಳೋದಾದ್ರೆ ಇದು ಯಾವುದೇ ethnic wear like saree, churidar, ಲೆಹೆಂಗಾಗೆ ತುಂಬ ಸ್ಟೈಲಿಶ್ ಲುಕ್ ಕೊಡುತ್ತೆ. ಸ್ಪೇಷಿಯಸ್ ಪೋಟ್ಲಿಗೆ ಹೋದರೆ ಅದರಲ್ಲಿ ಸೀಕ್ವೆನ್ಸ್, ವೆಲ್ವೆಟ್ ಮತ್ತು ಪಾಟ್ ಪೋಟ್ಲಿ ಇದೆ. ಈಗ ಕ್ಲಚಸ್ಗೆ ಬರೋದಾದ್ರೆ ಈ ಹ್ಯಾಂಡಲ್ ಕ್ಲಚಸ್ ಅಲ್ಲಿ ಎಂಬ್ರಾಯ್ಡ್ರಿ, ಶಿಮ್ಮರ್ ಮತ್ತೆ ಪ್ರಿಂಟೆಡ್ ಕ್ಲಚಸ್ ಇದೆ. ಇದು ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿರುವಂಥ ಯೂನಿಕ್ ಕ್ಲಚ್. ಇದನ್ನ ನೀವು ಸ್ಲಿಂಗ ಕೂಡ ಯೂಸ್ ಮಾಡ್ಬೋದು. ಮತ್ತೆ ಈ ಶೋಲ್ಡರ್ ಬ್ಯಾಗ್ನ ತಗೊಂಡ್ರೆ ಇದು ನಿಮ್ಮೆಲ್ಲ ವೆಸ್ಟರ್ನ್ ಔಟ್ಫಿಟ್ಸ್ಗೆ ತುಂಬ ಕ್ಯೂಟಾಗಿ ಕಾಣುತ್ತೆ. ನೆಕ್ಸ್ಟ್ ಈ ಕ್ಯೂಟ್ ಲಿಟಲ್ ಹ್ಯಾಂಡ್ ಬ್ಯಾಗಿಗೆ ಹೋಗೋದಾದ್ರೆ ಇದು ನಿಮಗೆ ಲೆದರ್ ಫಿನಿಶ್ ಸಿಗುತ್ತೆ. ಇದನ್ನ ಕೂಡ ನೀವು ಸ್ಲಿಂಗ್ ಆಗಿ ಯೂಸ್ ಮಾಡ್ಬೋದು. ನಮ್ಮ ಈ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ ಆಗಿರುವ ಸ್ಯಾಚಲ್ ಬ್ಯಾಗ್ ಕಡೆಗೆ ಹೋಗೋದಾದ್ರೆ ಈ ಸ್ಯಾಚಲ್ ಬ್ಯಾಗ್ ಅಂತೂ ನಿಮ್ಮ ಎಲ್ಲ ಔಟ್ಫಿಟ್ಸ್ಗೆ ಒಂದು ಕ್ಲಾಸಿ ಫಿನಿಶ್ ಕೊಡುತ್ತೆ. ಸೊ ಇದು ಲಾಂಗ್ ಸ್ಲಿಂಗ್ ಬ್ಯಾಗ್, ಇದು ವಾಟರ್ ಮತ್ತೆ ಸ್ಕ್ರ್ಯಾಚ್ ರೆಸಿಸ್ಟೆಂಟ್ ಆಗಿದೆ. ಸೊ ಇದರಲ್ಲಿ ಬಾಕ್ಸ್ ಶೇಪ್ ಕೂಡ ನಿಮಗೆ ಅವೈಲಬಲ್ ಇದೆ.
So these are the two cross body sling. ನಿಮ್ಮೆಲ್ಲರ ಸಪೋರ್ಟ್ ಹಾಗೂ ಆಶೀರ್ವಾದ ನನ್ನ ಮೇಲೆ ಸದಾ ಇರುತ್ತೆ ಅಂತ ಭಾವಿಸ್ತೇನೆ. Thank you so much. Introducing Nature's Way newly launched makeup removal wipes. ಈ ವೈಪ್ಸ್ಗಳು ಗೋಲ್ಡನ್ ಜೋಜೋಬಾ ಆಯಿಲ್ ಮತ್ತು ಆಲ್ಮಂಡ್ ಆಯಿಲ್ ಬಳಸಿ ಮಾಡಲಾಗಿದೆ. ಈ ವೈಪ್ಸ್ಗಳು ನಿಮ್ಮ ಮೇಕಪ್ ರಿಮೂವ್ ಮಾಡೋದಲ್ಲದೆ ನಿಮ್ಮ ಸ್ಕಿನ್ಗೆ ಡೀಪ್ ನರಿಶ್ಮೆಂಟ್ ಕೂಡ ಕೊಡುತ್ತದೆ. Experience the perfect blend of cleansing and care with Nature's Vein. ನಾವೆಲ್ಲರೂ ಆಹಾರ ಮತ್ತು ಆರೋಗ್ಯದ ಕಡೆಗೆ ಇತ್ತೀಚೆಗೆ ಹೆಚ್ಚಿನ ಗಮನ ಹೊಂದಿದ್ದೇವೆ. ಅದರಲ್ಲಿ ಗಾಯತ್ರಿ ಮೇಡಮ್ ಪ್ರಮುಖವಾಗಿ ನಮ್ಮೆಲ್ಲರಿಗೂ ಅರಿವು ಮೂಡಿಸುತ್ತಿದ್ದಾರೆ. ನಾವು ಪಾತ್ರೆ ತೊಳೆಯಲು ಬಳಸುತ್ತಿರುವ ಪೌಡರ್, ಸೋಪ್, ಲಿಕ್ವಿಡ್ಗಳು ಹಲವಾರು ಕೆಮಿಕಲ್ಸ್ಗಳಿಂದ ಕೂಡಿದೆ. ಅದು ಎಷ್ಟೇ ನೀರಿನಿಂದ ತೊಳೆದರೂ ಅದರಲ್ಲಿರುವ ಪಾರ್ಟಿಕಲ್ಸ್ ನಮ್ಮ ದೇಹದೊಳಗೆ ಸೇರಿಕೊಳ್ಳುತ್ತದೆ. ಈಗಾಗಲೇ ನೇಚರ್ಸ್ ವೇನ್ ಆರೋಗ್ಯ ವೃದ್ಧಿ ಮಾಡಲು ಹಲವಾರು ಉತ್ಪನ್ನಗಳನ್ನು ತಂದಿದೆ. ಅದರಲ್ಲಿ ಒಂದು ಡಿಶ್ ವಾಶ್ ಪೌಡರ್.
ಇದರಲ್ಲಿರುವ ಬೇವು, ಅಂಟವಾಳ, ನಿಂಬೆ ಇವೆಲ್ಲವೂ ನಮ್ಮ ದೇಹಕ್ಕೆ ಯಾವುದೇ ಹಾನಿ ಮಾಡುವುದಿಲ್ಲ ಹಾಗೂ ಪಾತ್ರೆಯ ಜಿಡ್ಡನ್ನು ಕೂಡ ಹೋಗಲಾಡಿಸುತ್ತದೆ. ವಿಶ್ವಾಸಪೂರ್ಣ ಉತ್ಪನ್ನಗಳನ್ನು ಬಳಸಿ ಒಳ್ಳೆಯ ಆರೋಗ್ಯವನ್ನು ಪಡೆಯಿರಿ. Nature's Vein.
ಫಾಸ್ಟಾಗಿ ಹೇಳ್ತಾ ಹೋಗ್ತೀನಿ, ಯಾಕಂದ್ರೆ ಲಾಸ್ಟ್ ಟೈಮ್ ಒಂದು ಇಬ್ಬರನ್ನ ಮರ್ತೇ ಬಿಟ್ಟಿದೆ. ಈಗ ಏನು ಪಿಕ್ಚರ್ಸ್ ಹಾಕಲ್ಲ ಏನಿಲ್ಲ, ಅವರ ಹೆಸರು ಏನು ಪ್ರಾಡಕ್ಟ್ ಸಿಗುತ್ತೆ ಅಂತ ಹೇಳ್ಬಿಡ್ತೀನಿ. ಮೊದಲಿಗೆ ಅರುಣ, ಅರುಣ ಅವರ ಸ್ಟಾಲಲ್ಲಿ ಆರ್ಯನ್ಸ್ food ಅಂತ ಹೇಳಿ varieties of sambar powders, masala powders ನಿಮಗೆ ಸಿಗುತ್ತೆ. ಹಾಗೆ ಆಶಾ, ಆಶಾ ಸ್ವಸ್ಥ ಕುಕ್ವೇರ್ ಅನ್ನೋ ಹೆಸರಿನ ಕೆಳಗಡೆ ನಿಮಗೆ ಎಲ್ಲಾ ರೀತಿಯ ಕಾಸ್ಟ್ ಐರನ್ ಪ್ರಾಡಕ್ಟ್ಸ್ ಸಿಗುತ್ತೆ. ಭಾರತಿ, ಚಳ್ಳಕೆರೆಯಿಂದ ಬರ್ತಾ ಇರೋ ಭಾರತಿ ನಿಮ್ಗೆ ಎಲ್ಲಾ ರೀತಿ ಪರ್ಸು, ಬ್ಯಾಗ್ಸು ಎಲ್ಲಾ ವೆರೈಟಿ ನಿಮ್ಗೆ ಸಿಗ್ತಾರೆ. ಪೂಜೆಗೆ ಬೇಕಾಗಿರುವಂಥ ಪೋಟ್ಲಿಗಳು ಪ್ರತಿಯೊಂದು ಭಾರತಿ ತರ್ತಾ ಇದ್ದಾರೆ. ಹಾಗೆ ಭಾರತಿ ಸಿಂಧೆ, ಭಾರತಿಯವರು ನಮಗೆ ಹ್ಯಾಂಡ್ಲೂಮಿಂದ, ಡೈರೆಕ್ಟ್ ಹ್ಯಾಂಡ್ಲೂಮಿಂದ ಕಾಟನ್ ಸಾರೀಸ್, ಅದು ಬ್ಯೂಟಿಫುಲ್ ಮೆಟೀರಿಯಲು, ಆ ಕಾಟನ್ ಸಾರೀಸ್ನ ಸ್ಟಾಲ್ ಫಸ್ಟ್ ಟೈಮ್ ನಮ್ಮ ಈವೆಂಟಲ್ಲಿ ಹಾಕ್ತಾ ಇದ್ದಾರೆ. ಹಾಗೆ ಬೃಂದಾ, ಬೃಂದಾ ನಿಮ್ಗೆಲ್ಲ ಗೊತ್ತು, ಶ್ರಾವಣ ಬಂತು, variety of gift items customise ಕೂಡ ಮಾಡಿಸ್ ಮಾಡಿಸಿ ಕೊಡ್ತಾರೆ. ನೀವು ಇಷ್ಟೇ ಅಗಲ ಬೇಕು, ಇಷ್ಟೇ ಉದ್ದ ಬೇಕು ಅಂದ್ರೆ ಅದನ್ನು ಕೂಡ ಮಾಡಿಸಿ ಕೊಡ್ತಾರೆ ಬೃಂದಾ. ಸೊ ಬೃಂದಾ ಅವರ eco friendly gift items stalls ಕೂಡ ಇರುತ್ತೆ ಸ್ಟಾಲ್. ಚೇತನ ಇರ್ತಾರೆ, ಚೇತನ ಅವರ ದಾವಿಯೋ ಶಾಂಪೂ ಹಾಗೆ ಕಾಸ್ಮೆಟಿಕ್ಸ್ ಸ್ಟಾಲ್ ಇರುತ್ತೆ. ಆ, ಹಾಗೆ ದಿಯಾ, ಚನ್ನಪಟ್ಟಣದ ಭಾರತಿಯವರು ಚನ್ನಪಟ್ಟಣದ ಗೊಂಬೆಗಳು ಹಾಗೆ ಆಟಿಕೆಗಳು, ಜ್ಯುವೆಲ್ರೀಸು ಅಲ್ಲಿ ಸಿಗುತ್ತೆ. ಹಾಗೆ ಫ್ರೆಶ್ ಆನ್, ಫ್ರೆಶ್ ಆನ್ ಅಲ್ಲಿ ನಿಮ್ಗೆ ಗೊತ್ತು ಎಲ್ಲಾ ವೆರೈಟಿ ಗ್ರಾಸರೀಸ್ ಪ್ರತಿಯೊಂದು ಸಿಕ್ಕತ್ತೆ. ಫ್ರೆಶ್ ಇಂಥ ಸಿಕ್ಕಲ್ಲ ಅನ್ನಂಗಿಲ್ಲ ಕಿಚನಿಗೆ ಸಂಬಂಧಪಟ್ಟಂಗೆ. ಸೊ ಫ್ರೆಶ್ ಆನ್ ಅಲ್ಲಿ ಇರುತ್ತೆ. ಹಾಗೆ ಗೌತಮಿ ಬರ್ತಾ ಇದ್ರೆ ಮೊದಲನೇ ಬಾರಿಗೆ ಗೌತಮಿಯ ಸ್ಟೋನ್ ಜ್ಯುವೆಲ್ರಿ ನಿಮ್ಗೆ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕತ್ತೆ. ಹಾಗೆ ಹರಿಪ್ರಿಯಾ, ಹರಿಪ್ರಿಯಾ ಅವರ ಆಯುರ್ವೇದ ಪ್ರಾಡಕ್ಟ್ಸ್ ಈಗ ತಾನೇ ಹೇಳಿದೆ, ಆಯುರ್ವೇದ ಕಾಸ್ಮೆಟಿಕ್ಸ್, ಆಯುರ್ವೇದ ಪ್ರಾಡಕ್ಟ್ಸು. ಹಾಗೆ ಅವರ ಮಗಳು ಭೂಮಿಕಾಳ ಬ್ಯಾಗ್ಸ್, ಹ್ಯಾಂಡ್ ಬ್ಯಾಗ್ಸ್ನ ಒಂದು ಸ್ಟಾಲ್ ಕೂಡ ಇರುತ್ತೆ. ಹೇಮಾ ಅವ್ರು ಬರ್ತಾ ಇದ್ದಾರೆ. ಹೇಮಾ ಅವರ ಚೀಪ್ ಅಂಡ್ ಬೆಸ್ಟ್ ಕುರ್ತಾಸ್ ಹಾಗೆ ವೆರೈಟಿ ಆಫ್ ಹೆಣ್ಮಕ್ಳಿಗೆ ಬೇಕಾದ ಎಲ್ಲ ಐಟಮ್ಗಳು ಅಂದ್ರೆ ಬಟ್ಟೆಗಳು ಅಲ್ಲಿ ಸಿಕ್ಕುತ್ತೆ. ಆ, ಕವಿತಾ ಬರ್ತಾ ಇದ್ದಾರೆ. ಮೊದಲನೇ ಬಾರಿಗೆ ಕವಿತಾ ಅವರು ಬಟರ್ಫ್ಲೈಸ್ ಟ್ರೆಂಡ್ಸ್ ಅಂತ ಹೇಳೋ ಹೆಸರಿನ ಕೆಳಗಡೆ ನಮಗೆ hand woven, hand printed, block printed ಕುರ್ತಾಗಳನ್ನ ಹಾಗೆ ಪ್ಯಾಂಟು, ಫ್ರಾಕ್ಸು, ಸ್ಕರ್ಟ್ಸು, ಬ್ಲೌಸಸ್ಸು, ದುಪಟಾಸ್ ಎಲ್ಲ ಇಟ್ಕೊಂಡು ನಮ್ಮ ಕವಿತಾ ಅವ್ರು ಬರ್ತಾ ಇದ್ದಾರೆ. ಮಿಸ್ ಮಾಡದೆ ಭೇಟಿ ಮಾಡಿ. ಹಾಗೆ ಕಮಲಾ ಬರ್ತಾ ಇದ್ದಾರೆ, ರಂಗೋಲಿ ಸ್ಟೆನ್ಸಿಲ್ಸ್. ಶ್ರಾವಣ ಬಂತು, ಹಬ್ಬ ಸಾಲ್ ಸಾಲಾಗಿ ಬರ್ತಾ ಇದೆ, ಕಮಲಾ ಬರ್ತಾ ಇದ್ದಾರೆ ರಂಗೋಲಿ ಸ್ಟೆನ್ಸಿಲ್ಸ್ ಜೊತೆಗೆ. ಹಾಗೆ ನಮ್ಮ ಮಾಲಿನಿ ಅವ್ರು ಬರ್ತಾ ಇದ್ದಾರೆ, ಎಲ್ಲಾ ರೀತಿಯ ಬೇಕರಿ ಅಂದ್ರೆ ಹೆಲ್ದಿ ಬೇಕರಿ ಐಟಮ್ಸ್, ಗೋಧಿಯಿಂದ ಮಾಡಿದ್ದು, ಬೆಲ್ಲದಿಂದ ಮಾಡಿದ್ದು, ತುಪ್ಪದಿಂದ ಮಾಡಿದ್ದು, ಕುಕ್ಕೀಸ್, ಬ್ರೆಡ್, ಪಾಲಕ್ ಬನ್ಸು, ಬೀಟ್ರೂಟ್ ಬನ್ಸು, ಈ ತರ ಎಲ್ಲಾ ರೀತಿ ಹೆಲ್ದಿ ಒಂದು ಐಟಮ್ಸ್ನ ತಗೊಂಡು ಮಾಲಿನಿ ಅವ್ರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಮಂಜುಳಾ ಅವ್ರು ಬರ್ತಾ ಇದ್ದಾರೆ ಗದಗಿಂದ ಅರಿಶಿನ ಕುಂಕುಮ, ಮನೆಯಲ್ಲಿ ಕುಟ್ಟಿ ಮಾಡಿರುವಂತ pure ಅರಿಶಿನ ಕುಂಕುಮನ ತಗೊಂಡು ಮಂಜುಳಾ ಬರ್ತಾ ಇದ್ದಾರೆ.
ಹಾಗೆ ನಮ್ಮ ಮಂಚಿ ಸರ್ ಬರ್ತಾ ಇದ್ದಾರೆ. ಮೊಳಕಾಲ್ಮೂರು ರೇಷ್ಮೆ ಸೀರೆಯ ಒಂದು ಸ್ಟಾಲ್ ಕೂಡ ಇರುತ್ತೆ. ಮಂಚಿ ಸರ್ ದಾ ಬೆಂಗಳೂರಲ್ಲೂ ಅವೈಲೇಬಲ್, ಸ್ಟಾಲಲ್ಲೂ ಅವೈಲೇಬಲ್, ದಯವಿಟ್ಟು ಭೇಟಿ ಮಾಡಿ. ಹಾಗೆ ಆ ನಾಗಲಕ್ಷ್ಮಿ ಅವ್ರು ಬರ್ತಾ ಇದ್ದಾರೆ. ವೆರೈಟೀಸ್ ಆಫ್ ತೊಕ್ಕು, ಉಪ್ಪಿನಕಾಯಿ ಪುಡಿ ಎಲ್ಲ ತಗೊಂಡು ನಾಗಲಕ್ಷ್ಮಿ ಬರ್ತಾ ಇದ್ದಾರೆ. ಮಜಾ ಪಿಕಲ್ಸ್ ಅನ್ನೋ ಹೆಸರಿನ ಕೆಳಗಡೆ ಮಿಸ್ ಮಾಡದೆ ಭೇಟಿ ಮಾಡಿ. ಹಾಗೆ ನಮ್ಮ ನೀಲಿ ಮೈಸೂರಿಂದ ಟೆರಕೋಟಾ ಜ್ಯುವೆಲ್ರಿ, ಮಣ್ಣಿನಲ್ಲೇ ಒಂದು ಅಂದ್ರೆ ಒಡವೆಗಳು, ಬಂಗಾರನ ಸೃಷ್ಟಿ ಮಾಡ್ಕೊಡೋಂಥ ನೀಲಿ ಈ ಸಲ ಸ್ಟಾಲ್ ಹಾಕ್ತಾ ಇದ್ದಾರೆ. ಅಂದ್ರೆ ಪ್ರತಿ ಸಲನೂ ಇರ್ತಾರೆ ನನ್ನ ಫ್ಯಾಮಿಲಿಯಲ್ಲಿ, ನೀಲಿ is always there. ಹಾಗೆ ನಮ್ಮ ಸಿರಿಪೂರ್ಣ ಹೆಸರಿನ ಕೆಳಗಡೆ ಪೂರ್ಣಿಮಾ ಅವರು ಮಾಲ್ಟನ್ನ ಸ್ಟಾಲ್ ಹಾಕ್ತಾ ಇದ್ದಾರೆ. ವೆರೈಟಿ ಆಫ್ ಮಾಲ್ಟು, ಬಾದಾಮ್ ಪೌಡರು, ಮಕ್ಕಳಿಗೆ ಮಾಲ್ಟು, ದೊಡ್ಡವ್ರಿಗೆ ಮಾಲ್ಟು, ಆ, ಇನ್ನ ಏನೆಲ್ಲ ಐಟಮ್ಸು ಅವರು ಪ್ರಯೋಗಗಳನ್ನ ಮಾಡ್ತಾ ಇದ್ದಾರೆ. ಮಿಲೆಟ್ಸ್ ಇಂದು, ರಾಗಿದು. ಸೊ ಮಾಲ್ಟನ್ನ ಟೇಸ್ಟ್ ಕೂಡ ಮಾಡ್ಬೋದು, ಮಾಲ್ಟನ್ನ ತಗೊಳ್ಳಬಹುದು, ಬನ್ನಿ. ಹಾಗೆ ನಮ್ಮ ಪ್ರೀತಿ ಬರ್ತಾ ಇದ್ದಾರೆ. ಪ್ರೀತಿ ಅರ್ತ್ ಮೈ ಕ್ರಿಯೇಷನ್ ಅನ್ನೋ ಹೆಸರಿನ ಕೆಳಗೆ ಪ್ರೀತಿ ಅವರ hand painted sarees, hand painted diaries, hand painted purse, ಆ ಬೇರೆ ಬೇರೆ ಪ್ರಾಡಕ್ಟ್ಸ್ನ ಹ್ಯಾಂಡ್ ಪೇಂಟ್ ಮಾಡಿರುವಂಥ ಪ್ರಾಡಕ್ಟ್ಸ್ನ ಅವ್ರು ನಿಮಗೆ ತಲುಪಿಸ್ತಾರೆ. So earth my creation creation ಅನ್ನೋ ಹೆಸರಿನ ಕೆಳಗಡೆ ಪ್ರೀತಿ ಅವರ ಸ್ಟಾಲ್ ಇರುತ್ತೆ, ಮಿಸ್ ಮಾಡದೆ ಭೇಟಿ ಮಾಡಿ. ಹಾಗೆ ಸಕಲೇಶ್ಪುರದಿಂದ ಪೂರ್ಣಿಮಾ ಬರ್ತಾ ಇದ್ದಾರೆ. ಪೂರ್ಣಿಮಾ ಫುಲ್ ಫ್ಯಾಮಿಲಿ ಜೊತೆಗೆ ಬರ್ತಾರೆ. Because ನೀವು ಕಾಫಿ ಶಾಪಿಗೆ ಅಂದ್ರೆ ಕಾ ಪೂರ್ಣಿಮಾ ಅವರ ಒಂದು ಸ್ಟಾಲ್ಗೆ ನೀವು ಹೋದ್ರೆ ಅವರ ಹಸ್ಬೆಂಡ್ ನಮ್ಗೆ ಭೇಟಿ ಮಾಡಿ, ನೀವು ಮಾತಾಡಿಸಿ, ಸರ್ ಕಾಫಿ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ಕೊಡಿ ಅಂದ್ರೆ ತುಂಬಾ ಅದ್ಭುತವಾಗಿ ಮಾಹಿತಿನ ಕೊಡ್ತಾರೆ. ತಿಳ್ಕೊಂಡು ತಗೊಳ್ಳಿ, ಅವಾಗ ನಿಮ್ಗೆ ತಗೊಂಡಿರೋದಕ್ಕೆ ಸಾರ್ಥಕ ಅಂತ ಅನ್ಸುತ್ತೆ. ಕಾಫಿ, ಟೀ, ಏಲಕ್ಕಿ ಪುಡಿ, ಸಾರಿ ಏಲಕ್ಕಿ, ಇದು ಶುಂಠಿ ಪುಡಿ, ಮೆಣಸು, ಲವಂಗ, ಅದ ಅಷ್ಟೇ ಅಲ್ಲದೆ ಅವ್ರ ಹತ್ರ ಮಸಾಲಾ ಟೀ ಸಿಕ್ಕತ್ತೆ, ಸ್ಪೈಸ್ ಟೀ, ಹಾಗೆ ನಾರ್ಮಲ್ ಟೀ ಪೌಡರ್ ಕೂಡ ಸಿಕ್ಕತ್ತೆ ಇವಾಗ. ಯಾಕಂದ್ರೆ ನಾನೇ ಹೇಳಿದೆ ಕಾಫಿ ಒಬ್ರು ಟೀ ಒಬ್ರು ಎಲ್ಲಿ ಹುಡ್ಕೋಣ ಪೂರ್ಣಿಮಾ, ಕಾ ಟೀನು ನೀವೇ ತಲುಪಿಸಿ ಅಂದಾಗ ಅವ್ರ ಹತ್ರ ಊರ ಹತ್ರನೇ ಬೆಳೀತಾ ಇರೋ ಟೀ ಪೌಡರ್ನ ಅವ್ರು ನಮ್ಗೆ ತಲುಪಿಸ್ತಾ ಇದ್ದಾರೆ. ಹಾಗೆ ಕಾಫಿ ಬೇಸ್ಡ್ ಕಾಸ್ಮೆಟಿಕ್ಸ್ ಮತ್ ಅವ್ರ ಹತ್ರ ಸಿಕ್ಕತ್ತೆ. ಹಾಗೆ ರವಿ ಸರ್, ವೀಣಾ ಮ್ಯಾಮ್ ಬರ್ತಾ ಇದ್ದಾರೆ ಚಳ್ಳಕೆರೆಯಿಂದ. ಚೇತನ ಗಾಣದ ಎಣ್ಣೆ ಅದನ್ನ ತಗೊಂಡ್ ಬರ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತು ಅವ್ರು ನಾಲ್ಕು ಜನ ಪಾರ್ಟ್ನರ್ಸು, ಬಟ್ ನಾಲ್ಕು ಜನ ಬರೋಕ್ಕಾಗಲ್ಲ, ಅಲ್ಲಿ ನೋಡ್ಕೊಳಕ್ಕೂ ಇರ್ಲೇಬೇಕು. Veena ma'am, Ravi sir already ನಮ್ಮ ಈವೆಂಟ್ಗೆ ಬಂದು ಜನರಿಗೆ ಚಿರಪರಿಚಿತರಿಂದ ಸರ್ ಮೇಡಮ್ ಬರ್ತಾ ಇದ್ದಾರೆ. ಹಾಗೆ ರೇಖಾ ಬರ್ತಾ ಇದ್ದಾರೆ. ದೀವಾಸ್ ಫ್ಯಾಷನ್ಸ್ ಅನ್ನೋ ಹೆಸರಿನ ಕೆಳಗಡೆ ಕುರ್ತಾಗಳನ್ನ ತಗೊಂಡ್ ಬರ್ತಾ ಇದ್ದಾರೆ. ಬ್ಯೂಟಿಫುಲ್ ಕಸ್ಟಮೈಸ್ ಮಾಡಿದ್ದಾರೆ ಈ ಸಲ. ಅವರ ಒಂದು ಸ್ಟಾಲ್ಗೂ ಭೇಟಿ ಮಾಡಿ. ಹಾಗೆ ನಮ್ಮ ರೇವತಿ ಮೇಡಮ್ ಹಾಗೆ ಸುಮಾ ಮೇಡಮ್ ಬರ್ತಾ ಇದ್ದಾರೆ. ಅಜ್ಜಿಯ ಅರಮನೆ ಅನ್ನೋ ಹೆಸರಿನ ಕೆಳಗಡೆ ನಿಮ್ಗೆ ಎಲ್ಲಾ ರೀತಿ ಹಳೆ ಕಾಲದ ವಸ್ತುಗಳು ಸಿಕ್ಕತ್ತೆ. ಅಲ್ಲಿ ಅಡಿಗೆ ಮನೆಗೆ ಬೇಕಾಗಿರೋದು, ಪೂಜೆಗೆ ಬೇಕಾಗಿರೋದು, ಟ್ರೆಡಿಷನಲ್ ಐಟಮ್ಸ್ ಪ್ರತಿಯೊಂದು ನಿಮ್ಗೆ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ, ಕೊಂಡ್ಕೊಳ್ಳಿಕ್ಕೆ ಸಿಗುತ್ತೆ. ಹಾಗೆ ಇಳಕಲ್ಲಿಂದ ಸಂಗೀತ ಬರ್ತಾ ಇದ್ದಾರೆ. ಸಂಗೀತ ಅವರ ಸ್ಟಾಲ್ ಅಲ್ಲಿ ಇಳಕಲ್ ಸೀರೆಗಳು, ಶ್ರಾವಣ ಬಂತು, ನಿಮಗೆ ಏನ್ ಬೇಕು ನೀವು ತಗೊಂಡೋಗಿ, ಕಣಗಳು ಅಂದ್ರೆ ಬ್ಲೌಸ್ ಪೀಸು, ಕುಂಕುಮ ಕೊಡಕ್ಕೆ ಪರ್ಸು ಎಲ್ಲ ಸಿಕ್ಕತ್ತೆ.
ಹಾಗೆ ಬೆಂಗಳೂರು ಹತ್ರದಲ್ಲೇ ಇರುವಂತ ಸವಿತಾ ಉಲನ್ ಕೈಯಲ್ಲೇ ಪಾಪ ಏನಂದ್ರೆ ಎಣೆದಿರೋಂಥ ಉಲನ್ ಪ್ರಾಡಕ್ಟ್ಸ್ಗಳನ್ನ ತಗೊಂಡ್ ಬರ್ತಾ ಇದಾರೆ. ದಯವಿಟ್ಟು ಇಂಥವ್ರಿಗೆ ಪ್ರೋತ್ಸಾಹ ಮಾಡೋಣ. ಮಷಿನ್ ಮಾಡ್ ಮೆಷಿನ್ ಮೇಡ್ ಎಷ್ಟೋ ಜನ ಮಾಡ್ತಾರೆ, ತುಂಬಾ ಇನ್ವೆಸ್ಟ್ಮೆಂಟ್ ಮಾಡಿ ಲೋನ್ ಎಲ್ಲ ತಗೊಂಡ್ ಮಾಡೋರು ಇದ್ದಾರೆ. ಬಟ್ ಇವ್ರ ಮನೇಲಿ ಕುತ್ಕೊಂಡು ಕೈಯಲ್ಲಿ ಎಣೆದ್ಬಿಟ್ಟು ಎಷ್ಟು ಸ್ಟೋಲ್ಸು, ಶ್ರಗ್ಸು, ಹೆಡ್ ಬ್ಯಾಂಡ್ಸು, ಕ್ಯಾಪ್ಸು ಎಲ್ಲ ಹೆಣ್ಮಕ್ಳಿಗೆ ಎಲ್ಲದನ್ನು ಮಾಡ್ತಾರೆ. ಸ್ಟಾಲ್ ಹಾಕಿರ್ತಾರೆ, ನೋಡಿ ಭೇಟಿ ಮಾಡಿ. ಸ್ಟಾಕ್ ಕಡಿಮೆ ಇದ್ರೆ ಪ್ರೀ ಆರ್ಡರ್ ಕೊಡಿ, ನಿಮಗೆ ಬೇಕಾಗಿರೋ ಕಲರಲ್ಲಿ ಆರ್ಡರ್ ಕೊಡಿ, ಅವ್ರು ಮಾಡಿ ಕಳಿಸ್ತಾರೆ. ಹಾಗೆ ನಮ್ಮ ಶೀಲಾ ಕ್ರೊಮ್ಯಾಟಿಕ್ ವೀವರ್ಸ್ ಅನ್ನೋ ಹೆಸರು ಕೆಳಗಡೆ ಶೀಲಾ ಬರ್ತಾ ಇದ್ದಾರೆ. ಎಲ್ಲಾ ವೆರೈಟಿ ಬ್ಲೌಸಸ್ಸು ಹಾಗೆ ಕಾಟನ್ ಬೆಡ್ಶೀಟ್ಸ್ ತರ್ತಾರೆ. ಸ್ಕರ್ಟ್ಸ್ ಇರುತ್ತೆ ಈ ಸಲ, ಸ್ಕರ್ಟ್ಸ್ನು ಕೂಡ ನೋಡಿ ತಗೊಳ್ಳಿ. ಬೆಡ್ ಸ್ಪ್ರೆಡ್ಸ್ ಅಂತೂ ತುಂಬಾನೇ ಅದ್ಭುತವಾಗಿದೆ ಅವ್ರದ್ದು, ಅದನ್ನು ಕೂಡ ತಗೋಬಹುದು. ಇನ್ನು ಶಿವು ಬರ್ತಾ ಇದ್ದಾರೆ ದಾವಣಗೆರೆಯಿಂದ. ಎಲ್ಲಾ ರೀತಿಯ ಮಣ್ಣಿನ ದೀಪಗಳು, ಗೊಂಬೆಗಳು, ಶ್ರಾವಣ ಬಂತು ಕುಂಕುಮ ಕೊಡಕ್ಕೆ ಏನ್ ಬೇಕು ಎಲ್ಲಾ ನೋಡಿ ತಗೊಳ್ಳಿ, ಅದು ಕೂಡ ಅದ್ಭುತವಾಗಿರುತ್ತೆ. ಹಾಗೆ ನಮ್ಮ ಕೃಷ್ಣ ಭಟ್ ಸರ್ ಬರ್ತಾ ಇದ್ದಾರೆ. ನಿಮ್ಗೆ ಅರ್ದನ್ ಬ್ರೌನ್ಸ್ ಅನ್ನೋ ಹೆಸರಿನ ಕೆಳಗಡೆ ಕೃಷ್ಣ ಭಟ್ ಸರ್ ನಮ್ಮ ಅಡುಗೆ ಮನೆಗೆ ಬೇಕಾಗಿರುವಂತ ಚೆನ್ನಾಗಿ ಬೇಯಿಸಿರುವಂತ ಕಬ್ಬಿಣದಂತ ಮಣ್ಣಿನ ಪಾತ್ರೆಗಳು, ಹೂಜಿಗಳು ಅಂದ್ರೆ ನೀರಿನ ಒಂದು ಫಿಲ್ಟರು ಎಲ್ಲದನ್ನು ತಗೊಂಡು ತಟ್ಟೆ, ಲೋಟ ಪ್ರತಿಯೊಂದು ಸಿಗುತ್ತೆ ಸರ್ ಹತ್ರ. ನೀವು ಕೇಳಿ ತಗೊಳ್ಳಿ, ತುಂಬಾ ಚೆನ್ನಾಗಿದೆ. ಹಾಲು, ಮೊಸರು, ಸಾಂಬಾರು, ಅನ್ನ, ಒಗ್ಗರಣೆ ಹಾಕಕ್ ಬಾಣ್ಲಿ ಪ್ರತಿಯೊಂದು ಸರ್ ಹತ್ರ ಸಿಗುತ್ತೆ. ಹಾಗೆ ಹಾಗೆ ನಮ್ಮ ಮೈಸೂರಿಂದ ಸುಜಾತ ಮತ್ತೆ ಪ್ರದೀಪ್ ಸರ್ ಬರ್ತಾ ಇದ್ದಾರೆ. ಪ್ರದೀಪ್ ಸರ್ ಇದ್ದಾಗ ಅಲ್ಲೇ ದಯವಿಟ್ಟು ಹೋಗ್ಬಿಟ್ಟು ಜಾತಕದ ಬಗ್ಗೆ ಅಥವಾ ನಿಮ್ಮ ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡ್ಬೇಡಿ. ಸರ್ ಹತ್ರ ನೀವು ನಿಮ್ಮ ಐಡೆಂಟಿಫಿಕೇಶನ್, ನಿಮ್ಮ ಹೆಸರನ್ನ ಹೇಳ್ಬಿಟ್ಟು ಸರ್ಗೆ ಹೇಳಿ ಇಂಥ ದಿನ ಫೋನ್ ಮಾಡ್ತೀನಿ ಅಂತ. ಸರ್ ಬ್ಯುಸಿ ಇರ್ತಾರೆ, ಹಾಗಾಗಿ ನೀವು ಒಂದು ಕಾಲ್ ಮಾಡ್ಬಿಟ್ಟು ಸರ್ ಫ್ರೀ ಇದ್ದಾಗ ಮಾತಾಡಿ. ಫೋನಲ್ಲೇ ನಿಮ್ಗೆ ನಿಮ್ಮ ಸಮಸ್ಯೆನ ಕೇಳಿ ನಿಮಗೆ ನಿಮ್ಮದೇ ಆದ ಒಂದು ಸಮಯನ ಕೊಟ್ಟು ಸರು ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ, ನಿಮ್ಗೆ ಪರಿಹಾರ ತಿಳಿಸ್ತಾರೆ ಏನ್ ಮಾಡ್ಬೇಕು ಅಂತ. ಸರ್ ನಂಬರು, ಎಲ್ಲರ ನಂಬರು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇದೆ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಸುಜಾತನ ಸೀರೆ ಅಂಗಡಿ ಇರುತ್ತೆ, ಸೀರೆ ಜೊತೆಗೆ ಸುಜಾತ ಒಂದಷ್ಟು ಕುರ್ತಾನೂ ಇದೆ, ಸೀರೆಗಳು ಇದೆ, ಹಾಗೆ ಎಲ್ಲಾ ವೆರೈಟಿ ಸೀರೆ ಇದೆ. ಅದು ಯಾವ್ಯಾವ ವೆರೈಟಿ ಸೀರೆ ಇದೆ ಅಂತ ನಾ ಬರೋ ಬ್ಲಾಗಲ್ಲಿ ನಾನು ಹಾಕ್ತೀನಿ, ಆದಷ್ಟು ನೋಡಿ ನಿಮಗೇನ್ ಬೇಕು ಅಂತ ನೀವು ತಗೋಬೋದು. ಹಾಗೆ ತುಮಕೂರಿಂದ ತಾರಾ ಬರ್ತಾ ಇದಾರೆ. ತಾರಾ ಹ್ಯಾಂಡ್ ಮೇಡ್ ಧೂಪ, ಊದಿನ ಕಡ್ಡಿ ಇದೆಲ್ಲ ತಗೊಂಡ್ ಬರ್ತಾ ಇದಾರೆ. ತಾರಾನ್ ಕೂಡ ಸಪೋರ್ಟ್ ಮಾಡೋಣ. ಶ್ರಾವಣಕ್ಕೆ ಬೇಕಾಗಿರೋ ಅಷ್ಟು ಸಾಮಾನುಗಳು ನಮ್ಮಲ್ಲಿ ಸಿಗುತ್ತೆ, ತಗೊಂಡ್ ಹೋಗಿ. ಹಾಗೆ ದಾವಣಗೆರೆಯಿಂದ ಉಮಾ ಅವ್ರು ಬರ್ತಾ ಇದಾರೆ. ಉಮಾ ಗುರುಮೂರ್ತಿ ಅವರು ಏನ್ ಇದು ಚಿಲ್ಲಿ ಪೌಡರ್, ನಮ್ಮ ಕೈಯಲ್ಲಿ ಕುಟ್ಟಿದ ಖಾರದ ಪುಡಿ, ಮನೇಲಿ ಮಾಡಿರುವಂಥ ಜೀರಿಗೆ ಪುಡಿ, ಇದನ್ನ ತಗೊಂಡ್ ಬರ್ತಾ ಇದಾರೆ. ನಿಮಗೇನ್ ಬೇಕೋ ಕೇಳಿ ತಗೊಳ್ಳಿ. ಕುಡ್ಸಿರೋ ಖಾರದ ಪುಡಿ ತುಂಬಾ ರುಚಿಯಾಗಿರುತ್ತೆ, ಟೇಸ್ಟ್ ಮಾಡಿ ಒಂದ್ಸಲ ತಗೊಂಡ್ ಹೋಗಿ ಗೊತ್ತಾಗುತ್ತೆ. ಹಾಗೆ ವಾಣಿ ಬರ್ತಾ ಇದಾರೆ. ವಾಣಿ ಹರ್ಬಲ್ ಹೇರ್ ಆಯಿಲ್ ಅಂತಾನೆ ಫೇಮಸ್ ಆಗಿರೋ ನಮ್ಮ ವಾಣಿ ಬರ್ತಾ ಇದಾರೆ. ವಾಣಿ ಹತ್ರ ನಿಮ್ಗೆ ಎಲ್ಲಾ ರೀತಿಯ ಆಯುರ್ವೇದ ಪ್ರಾಡಕ್ಟ್ಸ್ ಅಂದ್ರೆ ಆಯುರ್ವೇದ ಬೇಸ್ಡ್ ಆಗಿರುವಂಥ ಪ್ರಾಡಕ್ಟ್ಸ್ಗಳು, ಫೇಸ್ ಪ್ಯಾಕ್ಗಳಾಗಲಿ, ಹೇರ್ ಆಯಿಲು, ಬಾಡಿ ಸ್ಕ್ರಬ್ಬು ಅಂದರೆ body bathing powder, bathing powder, ಅದು ಬಿಟ್ಟರೆ ಹೇರ್ ಆಯಿಲ್ ಇದೆ. ಹೊಸ ಹೊಸದಾಗಿ ಏನೇನೋ ಎಷ್ಟೊಂದೆಲ್ಲ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ಕೇಳ್ಬಿಟ್ಟು ತಿಳ್ಕೊಂಡು ನೀವು ತಗೊಳ್ಳಿ ಅಂತ ನಾನು ಹೇಳ್ತೀನಿ. ಹಾಗೆ ಹಾಗೆ ಶ್ರುತಿ ಅಂತ ಹೇಳಿ ಹೊಸದಾಗಿ ನಮ್ಮ ಯೂಟ್ಯೂಬ್ ಫ್ಯಾಮಿಲಿಗೆ ಆ್ಯಡ್ ಆನ್ ಆಗಿದ್ದಾರೆ. ಶ್ರುತಿ ಅವರ ಜ್ಯುವೆಲ್ರಿ ಸ್ಟಾಲ್ ಇರುತ್ತೆ, ಅಂದರೆ ಬೆಳ್ಳಿ ಜ್ಯುವೆಲ್ರೀಸ್ ಅಲ್ಲ, ಒನ್ ಗ್ರಾಮ್ ಇರ್ಬೋದು ಅಥವಾ ಮೆಟಲ್ ಜ್ಯುವೆಲ್ರೀಸ್ ಇರ್ಬೋದು. ನಿಮಗೆಲ್ಲ ಗೊತ್ತು ನನಗೆ ಮೆಟಲ್ ಜ್ಯುವೆಲ್ರಿ ತುಂಬಾ ಇಷ್ಟ ಅಂತ ಹೇಳಿ. ಸೊ ಅದೇ ಮೆಟಲ್ ಜ್ಯುವೆಲ್ರಿ ಶ್ರುತಿ ಹಾಕ್ತಾ ಇದ್ದಾರೆ, ಸ್ಟಾಲ್ ಹಾಕ್ತಾರೆ. ನಿಮಗೇನು ಬೇಕೋ ಕೇಳಿ ತಗೊಳ್ಳಿ. ಹಾಗೆ ಸ್ವಲ್ಪ ಕೇರ್ಫುಲ್ ಆಗಿ ನೀವು ಕೂಡ ಇಡೀ ಈವೆಂಟಲ್ಲಿ ಒಂದು ಜವಾಬ್ದಾರಿಯಿಂದ ಬಿಹೇವ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಬರೋ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ ಅಂತ ಹೇಳ್ತೀನಿ. ಒಂದು ಏನು ಹೇಳ್ತೀರಾ, ಅವೇರ್ನೆಸ್ ಅಂತಲೇ ಹೇಳಿ ತಿಳ್ಕೊಬೋದು, ಅಥವಾ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಅಂತಲೇ ಹೇಳಿ. ನೀವು ಈವೆಂಟ್ಗೆ ಬರೋ ಪ್ರತಿಯೊಬ್ಬರು ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬನ್ನಿ. ಹಾಗೆ ಲಾಸ್ಟಿಗೆ ರೊಟ್ಟಿ, ನಮ್ಮ ಉತ್ತರ ಕರ್ನಾಟಕದ ರೊಟ್ಟಿ ಸ್ಟಾಲ್ ಇರುತ್ತೆ, ರೊಟ್ಟಿ ಊಟದ ಸ್ಟಾಲ್ ಇರುತ್ತೆ. ಮಧ್ಯಾಹ್ನ ನಿಮಗೆ ಊಟ ಸಿಕ್ಕತ್ತೆ, ಬಟ್ ಪೇ ಮಾಡಿ ಊಟ ಮಾಡಬೇಕು. ರೊಟ್ಟಿ, ಎಣ್ಗಾಯಿ ಪಲ್ಯ, ಪುಂಡಿ ಸೊಪ್ಪು, ಅನ್ನ ಸಾಂಬಾರಾಗಲಿ, ಬುತ್ತಿ ಅನ್ನ ಆಗಲಿ, ಎಲ್ಲ ವೆರೈಟೀಸ್ ನಿಮ್ಗೆ ಸಿಕ್ಕತ್ತೆ. ಸಂಜೆ ಬರೋರಿಗೆ ಮಂಡಕ್ಕಿ ಮಿರ್ಚಿ ಸಿಗುತ್ತೆ. ಇಡೀ ದಿನ ಏನು ಅಂದರೆ ಇಡೀ ದಿನ ನಿಮಗೆ ಫ್ರೆಶ್ ಆನ್ ಕಡೆಯಿಂದ ಪಿಜ್ಜಾ ಸ್ಟಾಲ್ ಇದೆ. ಪಿಜ್ಜಾ, ಕೇಕ್ ಎರಡು ಹೆಲ್ದಿ ಪಿಜ್ಜಾ, ಜೋಳದಿಂದ ಮಾಡಿರೋ ಪಿಜ್ಜಾ. ಲಾಸ್ಟ್ ಟೈಮ್ ಇಷ್ಟು ಚೆನ್ನಾಗಿತ್ತು, ಕಿತ್ತಾಡ್ಕೊಂಡು ತಿಂದಿದ್ದೀವಿ. ಲಾಸ್ಟ್ ನಮ್ಗೊಂದು ಟೇಸ್ಟಿಗೆ ಬೇಕು ಅಂದ್ರೆ ಒಂದು ಪೀಸ್ ಸಿಕ್ಲಿಲ್ಲ, ಹಾಗಾಗಿತ್ತು. ಸೊ ಈ ಸಲ ಈ ಸಲನೂ ಕೂಡ ಪಿಜ್ಜಾ ಆ್ಯಂಡ್ ಕೇಕ್, ಜೋಳದ ಹಿಟ್ಟಿನ ಪಿಜ್ಜಾ, ಜೋಳದ ಹಿಟ್ಟಿನ ಕೇಕ್ ತುಂಬಾ ಚೆನ್ನಾಗಿರುತ್ತೆ. ತಿಂದು ನಿಮ್ಮ ಮನೆಗೂ ತಗೊಂಡು ಹೋಗ್ಬೋದು, ಅದು ಇಡೀ ದಿನ ನಿಮಗೆ ಸಿಗ್ತಾ ಇರುತ್ತೆ. ಹಾಗೆ ನಮ್ಮ ಪವನ್ ಹೌಸ್, ಪವನ್ ಅಂದ್ರೆ ಮಾಲಿನಿ ಮೇಡಮ್ ಅವರ ಸ್ಟಾಲ್ ಕೂಡ ಬೇಕರಿ ಐಟಮ್ ಸಿಕ್ಕುತ್ತೆ ನಿಮಗೆ, ಹೆಲ್ದಿ ಬೇಕರಿ ಐಟಮ್ ಸಿಕ್ಕುತ್ತೆ. ಅಲ್ಲೂ ಟೇಸ್ಟ್ ಮಾಡ್ಬೋದು, ತಗೊಂಡು ಹೋಗ್ಬೋದು. ಸೊ ಇದಿಷ್ಟು ಸ್ಟಾಲ್ಸ್ ನಮ್ಮ ಈವೆಂಟಲ್ಲಿ ಇರುತ್ತೆ, ಮಿಸ್ ಮಾಡದೆ ಭೇಟಿ ಮಾಡಿ. ಸೊ ಈ vlog ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. Thank you.